ಇವತ್ತು ಪುತ್ತೂರಿನ ಜೂನಿಯರ್ ಕಾಲೇಜಿನ ಬಳಿ ನಡೆದಿರತಕ್ಕಂತಹ ಘಟನೆ ಆತಂಕದ ಪರಿಸ್ಥಿತಿಯಲ್ಲಿ ಪುತ್ತೂರಿನ ಜನತೆ ಇರತಕ್ಕಂತಹ ಸನ್ನಿವೇಶ ನಿರ್ಮಾಣ ಆಗಿದೆ. ರಾಜಕಾರಣದಲ್ಲಿ ದಿಕ್ಕು ತಪ್ಪಿಸುವಂತಹ ಯಾವೆಲ್ಲ ವ್ಯವಸ್ಥೆಗಳು ಆಗ್ತದೆ ಅನ್ನೋದಕ್ಕೆ ಸಾಕ್ಷಿಯಾಗಿ ಇವತ್ತಿನ ಈ ವಿದ್ಯಮಾನ ನಡೆದೋಗಿದೆ ಅಂತ ನಾನು ಭಾವಿಸಿದ್ದೇನೆ. ಅಮಾಯಕ ವಿದ್ಯಾರ್ಥಿಗಳ ಮೇಲೆ ಕೇಸು ದಾಖಲು ಮಾಡಿ ಅವರನ್ನ ಪೋಕ್ಸೋ ಹಾಕಬೇಕು ಅನ್ನುವಂಥ ಹೇಳಿಕೆಯನ್ನು ಕೊಡತಕ್ಕಂಥ ಆ ರೀತಿಯ ರಾಜಕಾರಣ ಪುತ್ತೂರಿನಲ್ಲಿ ಶೋಭೆ ತರುವಂಥದ್ದಲ್ಲ. ಯಾವತ್ತೂ ಇದು ಕೂಡ ಮಹಾಲಿಂಗೇಶ್ವರನ ಮಣ್ಣಿನಲ್ಲಿ ಧರ್ಮ ಮತ್ತು ಸತ್ಯಕ್ಕೆ ನ್ಯಾಯ ದೊರಕ್ತದೆ ಹೊರತು ಈ ರೀತಿಯ ಸುಳ್ಳು ಆರೋಪಗಳ ಮುಖಾಂತರ ಸಂಘಟನೆ ಮಾಡಬಹುದು, ಸಮಾಜದಲ್ಲಿ ಶಾಂತಿ ಭಂಗವನ್ನ ಮಾಡಿ ಅರಾಜಕತೆಯನ್ನ ನಿರ್ಮಾಣ ಮಾಡತಕ್ಕಂಥ ವ್ಯವಸ್ಥೆ ಮಾಡಬಹುದು ಅನ್ನತಕ್ಕಂಥ ಯೋಚನೆ ಅಡಿಯಲ್ಲಿ ಇಟ್ಟಿರತಕ್ಕಂಥ ತಪ್ಪು ಹೆಜ್ಜೆಗಳು ಇವತ್ತು ಸಮಾಜಕ್ಕೆ ತಪ್ಪು ಸಂದೇಶವನ್ನು ಕೊಟ್ಟಿದೆ. ಈ ರೀತಿಯ ಘಟನೆಗಳು ಮುಂದಿನ ದಿವಸದಲ್ಲಿ ಆಗಬಾರದು ಅನ್ನತಕ್ಕಂಥ ವಿನಂತಿಯನ್ನ ಯಾರು ಮಾಡಿದಾರ, ಈ ರೀತಿಯ ಸುಳ್ಳು ಆರೋಪಗಳು, ಅಪಪ್ರಚಾರಗಳು ಇದನ್ನ ಯಾರು ಮಾಡಿದಾರ ಅವರೆಲ್ಲರಿಗೂ ಆ ಭಗವಂತ ಸದ್ಬುದ್ಧಿಯನ್ನು ಕೊಡ್ಲಿ ಅನ್ನತಕ್ಕಂಥ ಪ್ರಾರ್ಥನೆಯನ್ನು ಈ ಸಂದರ್ಭದಲ್ಲಿ ಸಲ್ಲಿಸ್ತಾ ಇದ್ದೇನೆ. ಜೊತೆಗೆ ನಿನ್ನೆ ನಡೆದಿರತಕ್ಕಂಥ ಮಂಗಳೂರಿನಲ್ಲಿ ನಡೆದಿರತಕ್ಕಂಥ ಘಟನೆ, ಇದಕ್ಕೆ ಪೂರಕವಾಗಿ ಯಾರ ರಾಜ್ಯಪಾಲರ ವಿರುದ್ಧ ಏನೇನು ಹೇಳಿಕೆ ಕೊಡತಕ್ಕಂಥ ಸನ್ನಿವೇಶಗಳು, ಬಾಂಗ್ಲಾ ಮಾದರಿಯಲ್ಲಿ ನಾವು ಹೋರಾಟವನ್ನ ಮಾಡ್ತೇವೆ ಅನ್ನುವಂಥ ರೀತಿಯಲ್ಲಿ ಹೋರಾಟ ಮಾಡ್ತೀವಿ ಅನ್ನತಕ್ಕಂಥ ರೀತಿಯಲ್ಲಿ ಕೊಟ್ಟಿರತಕ್ಕಂಥ ಆ ಹೇಳಿಕೆಗಳು ಮತ್ತೆ ಈ ಪುತ್ತೂರಿನ ಇವತ್ತಿನ ಘಟನೆಗೂ ಕೂಡ ತುಲನೆ ಮಾಡಬೇಕಾಗಿರ್ತಕ್ಕಂಥ ಅವಶ್ಯಕತೆ ಇದೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಮತ್ತೆ ಪೊಲೀಸ್ ಇಲಾಖೆ ಅತ್ಯಂತ ಸಮರ್ಥವಾಗಿ ಇವತ್ತು ಈ ಒಂದು ಪ್ರಕರಣವನ್ನ ಭೇದಿಸಿ ಆ ವಿದ್ಯಾರ್ಥಿಗಳಿಗೆ ನ್ಯಾಯ ದೊರಕಿಸ್ತಕ್ಕಂಥ ಮತ್ತು ಪುತ್ತೂರಿನಲ್ಲಿ ಧರ್ಮಕ್ಕೆ ಯಾವತ್ತೂ ಕೂಡ ಸತ್ಯಕ್ಕೆ ಜಯ ಇದೆ ಅನ್ನತಕ್ಕಂಥ ಸಂದೇಶವನ್ನ ಇಲಾಖಾಧಿಕಾರಿಗಳು ಮಾಡಿದ್ದಾರೆ. ಅವರಿಗೆ ಪುತ್ತೂರಿನ ಮಹಾಜನತೆಯ ಪರವಾಗಿ ಹೃದಯ ಸ್ಪರ್ಶಿಯಾಗಿರ್ತಕ್ಕಂಥ ಶುಭವನ್ನ ಹಾರೈಸ್ತಾ ಮುಂದಿನ ದಿವಸದಲ್ಲಿ ಕೂಡ ಈ ರೀತಿಯ ಆ ಒಂದು ಕಾರ್ಯಾಚರಣೆಯನ್ನು ಇಲಾಖೆಯ ಮುಖಾಂತರ ಆಗಬೇಕು. ಶಾಂತಿ, ಸುವ್ಯವಸ್ಥೆ, ಸಹೋದರತೆ ಎಲ್ಲವೂ ಕೂಡ ಮತ್ತೆ ಮರೀಚಿಕೆ ಆಗತಕ್ಕಂಥ ವಿದ್ಯಮಾನಗಳು ಆಗಬಾರದು ಅಂತಕ್ಕಂಥ ಆಶಯವನ್ನ ಈ ಸಂದರ್ಭದಲ್ಲಿ ವ್ಯಕ್ತಪಡಿಸ್ತಾ ಇದ್ದೀನಿ.
ಯುಪಿಐ ಸ್ಕ್ಯಾನರ್ ಬಳಸಿ ಹಣ ತೆಗೆಯಿರಿ. ಕಾರ್ಡ್ ಇಲ್ಲದೆಯೇ ಹಣ ವಿತ್ಡ್ರಾ ಮಾಡಬಹುದಾದ ವ್ಯವಸ್ಥೆ. Google Pay, PhonePe, Paytm scanner ಬಳಸಿ ವಿತ್ಡ್ರಾ ಮಾಡಿ.
Union, Canara, South Indian, Indian Bank ಖಾತೆಗಳಿಗೆ ಡೆಪಾಸಿಟ್ ವ್ಯವಸ್ಥೆಯೂ ಲಭ್ಯ. ಪುತ್ತೂರು ಒನ್ ನಡೆಸ್ತಾ ಇರುವ ಎಟಿಎಂ ಪುತ್ತೂರಿನ ಕೇಂದ್ರ ಭಾಗಗಳಾದ ನಾಲ್ಕು ಕಡೆ ನಮ್ಮ ಎಟಿಎಂ ಸೌಲಭ್ಯ. ಗಾಂಧಿಕಟ್ಟೆ ಬಳಿ, ಕೆಎಸ್ಆರ್ಟಿಸಿ ಕಮರ್ಷಿಯಲ್ ಬಿಲ್ಡಿಂಗ್ನ ಫಸ್ಟ್ ಫ್ಲೋರ್, ಸಿಟಿ ಗೋಲ್ಡ್ನ ಎದುರು, ಜುಮಾ ಮಸೀದಿ ಬಳಿ, ಮುಖ್ಯ ರಸ್ತೆ, ಪುತ್ತೂರು. ಕೆಇಬಿ ಬಿಲ್ ಕೌಂಟರ್ನ ಎದುರುಗಡೆ, ಸೋನು ಸ್ಟುಡಿಯೋ ಬಳಿ, ಮಾರ್ಕೆಟ್ ರಸ್ತೆ, ಪುತ್ತೂರು. ಪುತ್ತೂರು ಒನ್ ಎಟಿಎಂ ಬಳಸಿ ಸುಲಭವಾಗಿ ಹಣ ಪಡೆಯಿರಿ.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.